ಹೊರಗಡೆಯಿಂದ ಬಂದು ಸಾವಿರ ಯೋಚನೆ ಇದ್ರೂ ಸಹ ಒಂದು ಕಪ್ ಕಾಫಿ ಅಥವಾ ಟೀ ಕುಡಿದ್ರೆ ಸಾಕು, ಆ ಯೋಚನೆ ಎಲ್ಲ ಒಂದು ಸೆಕೆಂಡಲ್ಲಿ ಮಾಯ ಆಗೋಗುತ್ತೆ. ಎಷ್ಟೇ ಸ್ಟ್ರೆಸ್ ಇದ್ರೂ ಕೂಡ ಈ ಕಾಫಿ ಅನ್ನೋದು ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ದಿನದಲ್ಲಿ ಟೀ ಕಾಫಿ ಇಲ್ಲ ಅಂದ್ರೆ ಅವ್ರ ದಿನಾನೇ ಹೋಗಲ್ಲ, ದಿನಕ್ಕೆ ಒಂದ್ಸಲ ಆದ್ರೂ ಕುಡಿಲೇಬೇಕು ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಈ ದೇಹದ ಕೊಬ್ಬನ್ನ, ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರೋರಿಗೆ ಈ ಟೀ ಕಾಫಿ ಕುಡಿಯೋದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂತ ಹೇಳಿದ್ರೆ ಅವರಿಗೆ ಅದರಲ್ಲಿ ಹಾಲನ್ನ ಹಾಕಿರ್ತೀವಿ, ಸಕ್ಕರೆನ ಹಾಕಿರ್ತೀವಿ, ಇದರಲ್ಲಿರುವಂಥ ಕ್ಯಾಲೋರೀಸ್ ಇಂದ ದೇಹದ ತೂಕ ಮತ್ತೆ ಹೆಚ್ಚಾಗುತ್ತೆ. ಅದು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ಕುಡಿಯೋದ್ರಿಂದ ಇನ್ನೂ ಶುಗರ್ ಲೆವೆಲ್ ಅನ್ನೋದು ಹೈ ಆಗುತ್ತೆ. ಇದರಿಂದ ಕೊಬ್ಬು ಮತ್ತೆ ಹೆಚ್ಚಾಗುತ್ತೆ, ಹೊಟ್ಟೆಯ ಬೊಜ್ಜು ಮತ್ತೆ ಹೊಟ್ಟೆ ದಪ್ಪ ಆಗ್ತಾ ಬರುತ್ತೆ ಅನ್ನೋ ಟೆನ್ಷನ್ ಇಂದ ಟೀ ಕಾಫಿ ಕುಡಿಯೋ ಇಷ್ಟ ಇರೋರು ಕೂಡ ಕಷ್ಟಪಟ್ಟು ಅದನ್ನ ಅವಾಯ್ಡ್ ಮಾಡ್ತಾರೆ, ಕುಡಿಯೋದಕ್ಕೆ ಸ್ವಲ್ಪ ಹಿಂಜರಿತಾರೆ. ಆದ್ರೆ ಕಾಫಿಯನ್ನ ನಾವು ಆರಾಮಾಗಿ ಕುಡಿಬೋದು, ಆದ್ರೆ ಅದನ್ನ ಒಂದು ವಿಧಾನದಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದ ತೂಕನೂ ಹೆಚ್ಚಾಗಲ್ಲ, ಹಾಗೆ ನಮ್ಗೆ ಟೀ ಕಾಫಿ ಕುಡಿದ ಅನುಭವನೂ ಆಗುತ್ತೆ, ಕುಡಿತಾ ಇದೀವಿ ಅನ್ನೋ ಒಂದು ಖುಷಿಯಲ್ಲೂ ಇರ್ತೀವಿ. ಹಾಗಿದ್ರೆ ಆ ಕಾಫಿಯನ್ನ ನಾವು ಯಾವ ವಿಧಾನದಲ್ಲಿ ಮಾಡ್ಕೊಳ್ಬೇಕು, ಅದರಿಂದ ನಮ್ಮ ದೇಹದ ತೂಕವನ್ನ ನಾವು ಹೇಗೆ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ಹೊಟ್ಟೆಯ ಬೊಜ್ಜನ್ನ ಹೇಗೆ ಕಡಿಮೆಯಲ್ಲಿ ಇಟ್ಕೊಳ್ಬೋದು, ಹೆಚ್ಚಾಗದೇ ಇರೋ ಹಾಗೆ ನೋಡ್ಕೊಳ್ಬೋದು ಅಂತ ನೋಡೋದಾದ್ರೆ, ಟೀ ಕಾಫಿ ಅನ್ನೋದು ಆರೋಗ್ಯಕ್ಕೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಆದ್ರೆ ಜಾಸ್ತಿ ಆದ್ರೆ ಜಾಸ್ತಿಯಾಗಿ ಕುಡಿಬಾರ್ದು, ಲಿಮಿಟ್ ಅಲ್ಲಿ ಇರ್ಬೇಕು. ಅದರಲ್ಲೂ ಕಾಫಿಯಲ್ಲಿರುವಂತ ಕೆಫೆನ್ ಅಂಶದಿಂದ ನಾವು ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಕಾಫಿಯನ್ನ ಕುಡಿದ್ರೂ ಸಹ ಯಾವುದೇ ರೀತಿ ನಮ್ಮ ದೇಹಕ್ಕೆ ಅಡ್ಡ ಪರಿಣಾಮ ಇಲ್ಲ. ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ, ಇದರಿಂದ ನಮ್ಮ ಹಾರ್ಟ್ ರಿಸ್ಕ್ ಆಗೋದು ತುಂಬಾನೇ ಕಡಿಮೆ, ಹಾರ್ಟ್ಗೆ ಸಂಬಂಧಪಟ್ಟಂತ ಸಮಸ್ಯೆಯಿಂದ ನಾವು ದೂರ ಇರ್ಬೋದು ಕಾಫಿಯನ್ನ ಕುಡಿಯೋದ್ರಿಂದ ಅಂತ ಸಜೆಸ್ಟ್ ಮಾಡ್ತಾರೆ. ಕಾಫಿಯಲ್ಲಿರುವಂತ ಕೆಫೆನ್ ಅನ್ನೋ ಅಂಶದಿಂದ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಅನ್ನ ಬೂಸ್ಟ್ ಮಾಡೋ ಮುಖಾಂತರ ನಮ್ಮ ಹಸಿವನ್ನ ಕಂಟ್ರೋಲ್ ಮಾಡಿ ದೇಹದ ತೂಕವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ, ಹೊಟ್ಟೆ ಬೊಜ್ಜನ್ನ ದಿನೇ ದಿನೇ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ದೇಹದ ತೂಕವನ್ನ ನಾವು ಯಾವುದೇ ರೀತಿ ನಾವು ಜೀರಾ ವಾಟರ್, ಜೀರಿಗೆ ನೀರು ಕುಡಿಯೋದಿರ್ಬೋದು, ಮೆಂತ್ಯ ನೀರು ಕುಡಿಯೋದಿರ್ಬೋದು, ಶುಂಠಿ ನೀರು, ಈ ತರ ಎಲ್ಲ ಕುಡಿಯೋದ್ರ ಮುಖಾಂತರ ನಾವು ಆರಾಮಾಗಿ ದೇಹದಲ್ಲಿರೋ ಕೊಬ್ಬನ್ನ ಕರಗಿಸ್ಕೊಳ್ಬೋದು. ಆದ್ರೆ ಹೊಟ್ಟೆಯ ಬೊಜ್ಜು ಅನ್ನೋದು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಅದು ಸಾಧಾರಣವಾಗಿ ಹೊಟ್ಟೆ ಬೊಜ್ಜು ಬೇಗ ಅಂತ ಕಡಿಮೆ ಆಗೋದಿಲ್ಲ. ಆದ್ರೆ ಈ ಕಾಫಿಯನ್ನ ನಾವು ಈ ವಿಧಾನದಲ್ಲಿ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆಯ ಬೊಜ್ಜು ಕರಗೋದಕ್ಕೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿರುವಂತ ಅಂಶದಿಂದ ಬೇಗ ಅಂತ ನಮ್ಮ ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡಿಕೊಂಡು ತುಂಬಾನೇ ಹೊಟ್ಟೆ ಸಣ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಮೆಂಟಲ್ ಕ್ಲಾರಿಟಿ ಅನ್ನೋದು, ಸ್ಟ್ರೆಸ್ ಇದ್ರೆ ಟೀ ಕಾಫಿ ಎರಡೂ ಅಷ್ಟೇ ಸ್ಟ್ರೆಸ್ ರಿಲೀಫ್ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿರುವಂತಹ ಅಂಶಗಳಿಂದ ನಮ್ಮ ಈಗ ನಾವು ಟೀ ಕುಡಿದಾಗ ನಮಗೆ ಆ್ಯಸಿಡಿಟಿ ಆಗೋ ಸಾಧ್ಯತೆ ಹೆಚ್ಚು, ಒಂಥರ ಬ್ಲೋಟಿಂಗ್ ಆಗುತ್ತೆ. ಊಟ ಮಾಡಿದಾಗ ಊಟ ಊಟದ ಮೇಲೆ ಅಷ್ಟು ಇಂಟ್ರೆಸ್ಟ್ ಆಗೋದಿಲ್ಲ, ಏನೋ ಒಂಥರ ಆಲಸ್ಯ, ಈ ಎಲ್ಲ ಸಮಸ್ಯೆಗಳಾಗುತ್ತೆ. ಆದರೆ ಕಾಫಿಯಲ್ಲಿ ನಮಗೆ ಆ ರೀತಿ ಅನುಭವ ಕಡಿಮೆ. ಕಾಫಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಆದರೆ ಅದನ್ನು ನಾವು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋರು ಈ ಕಾಫಿಯನ್ನ ಅದರಲ್ಲಿ ಹಾಲು ಸಕ್ಕರೆನ ಅವಾಯ್ಡ್ ಮಾಡೋ ಮುಖಾಂತರ ಯಾವ ವಿಧಾನದಲ್ಲಿ ಕಾಫಿಯನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದ ವೆಯ್ಟನ್ನು ವೆಯ್ಟ್ ಲಾಸ್ ಮಾಡೋದಕ್ಕೆ ಇದು ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ನೋಡಿ, ಖಂಡಿತ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಇದರಿಂದ ಬೇರೆಯವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಹೊಸ ವಿಡಿಯೋಗಳಿಗೋಸ್ಕರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ನಮ್ಮ ವೆಯ್ಟ್ ಲಾಸ್ಗೆ ಕಾಫಿಯನ್ನು ಅನ್ನೋದನ್ನ ನೋಡ್ಕೊಂಬರೋಣ.
ವೆಯ್ಟ್ ಲಾಸ್ ಮಾಡೋರು ಹೇಗೆ ಈ ಕಾಫಿಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ, ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನೀರು ಸ್ವಲ್ಪ ಬಿಸಿಯಾಗಿ ಈ ಥರ ಕುದಿಯೋದಕ್ಕೆ ಶುರುವಾದಾಗ ಒಂದು ಎರಡು ಪೀಸ್ ಆಗುವಷ್ಟು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಒಂದು ಐದರಿಂದ ಆರು ಕಾಳು ಆಗುವಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ ಅಥವಾ ಪೆಪ್ಪರ್. ಇದರಿಂದ ಕಾಫಿಗೆ ಸ್ಪೈಸಸ್ ಅನ್ನೋದು ಸ್ವಲ್ಪ ಹೆಚ್ಚಾಗುತ್ತೆ. ಹಾಗೆ ಒಂದು ಸಣ್ಣ ತುಂಡು ಚಕ್ಕೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಕಾಫಿಯ ಫ್ಲೇವರ್ ಮತ್ತು ಸ್ಪೈಸ್ ಅನ್ನೋದು ಒಂದು ಸ್ವಲ್ಪ ಡಬಲ್ ಆಗುತ್ತೆ, ರುಚಿ ಅನ್ನೋದು ಇನ್ನಷ್ಟು ಹೆಚ್ಚಾಗುತ್ತೆ. ಇವಾಗ ನಾನು ನಾವು ದಿನನಿತ್ಯ ಮನೆಯಲ್ಲಿ ಬಳಸುವಂತಹ ಕಾಫಿ ಪೌಡರನ್ನು ಒಂದು ಅರ್ಧ ಚಮಚ ಹಾಕ್ತಾಯಿದ್ದೀನಿ, ಒಬ್ಬರಿಗೆ ಯೂಸ್ ಮಾಡ್ತಾ ಇರೋದ್ರಿಂದ. ಇದನ್ನು ನಾವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಎರಡು ಕಪ್ ಹಾಕಿರೋ ನೀರು ಒಂದು ಕಪ್ ಬರೋ ತನಕ ಚೆನ್ನಾಗಿ ಕುದಿಸಿ ಇದನ್ನು ನಾವು ಇದಕ್ಕೆ ಇನ್ನೇನು ಆ್ಯಡ್ ಮಾಡುವಂಥದ್ದಿಲ್ಲ, ಹೀಗೆ ನಾವು ಶೋಧಿಸ್ಕೊಂಡು ಕುಡಿಯುವಂಥದ್ದು. ಚೆನ್ನಾಗಿ ಕುದಿದ ಮೇಲೆ ಒಂದು ಕಪ್ ಆದಮೇಲೆ ಇದರಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸಲ್ಲೂ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದರಲ್ಲಿದೆ. ಹಾಗೆ ಕಾಫಿಯಲ್ಲೂ ಅಷ್ಟೇ, ದಿನಕ್ಕೆ ಒಂದೆರಡು ಸಲ ಕುಡಿದ್ರೇ ಎಲ್ಲರಿಗೂ ಸಮಾಧಾನ ಆಗುವಂಥದ್ದು. ಹಾಗೆ ಒಂದು ಏನೋ ಒಂದು ಮೆಂಟಲಿ ಸ್ಟ್ರೆಸ್ಸನ್ನು ಕಡಿಮೆ ಮಾಡುವಂಥದ್ದು ಈ ಕಾಫಿಯಲ್ಲಿ. ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡುವಂಥ ಶಕ್ತಿ ಈ ಕಾಫಿಯಲ್ಲಿದೆ. ಹಾಗೆ ಇದರಲ್ಲಿರುವಂಥ ಕೆಫೆನ್ ಅಂಶ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಾವು ಕಾಫಿ ಟೀ ಅಂದರೆ ಒಂದು ಇಬ್ಬರು ಮೂರು ಜನ ಕುತ್ಕೊಂಡು ಕುಡಿಯೋದ್ರಿಂದ ಜನರ ನಡುವೆ ಕನೆಕ್ಟ್ ಆಗೋದಕ್ಕೆ ಈ ಕಾಫಿ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಇದರಲ್ಲಿರುವಂಥ ಮೆಗ್ನೀಷಿಯಮ್ ಅಂತ ಒಂದು ಅಂಶದಿಂದ ನಮ್ಮ ದೇಹದಲ್ಲಿ ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿರೋದಕ್ಕೆ, ನಮ್ಮ ದೇಹದ ಚರ್ಮದ ಆರೋಗ್ಯಕ್ಕೆ ಎಲ್ಲದಕ್ಕೂ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಈ ಕಾಫಿ ಎಲ್ಲ ಟೈಮಲ್ಲೂ ಬೆಸ್ಟ್ ಅಂತ ಹೇಳ್ಬೋದು. ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಕುಡಿದ್ರೂ ಕೂಡ ನಮ್ಮ ಹಾರ್ಟ್ ಹೆಲ್ತ್ ಪ್ರಾಬ್ಲಮ್ನ, ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಆಗದೇ ಇರುವ ಹಾಗೆ ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಏನಾದರೂ ಅಭಿವೃದ್ಧಿ ಆಗ್ತಿದ್ರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಈ ಕಾಫಿಯಲ್ಲಿ ಅಷ್ಟು ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ಈ ಕಾಫಿಯನ್ನು ನೀವು ಮಾಡಿಕೊಂಡ ತಕ್ಷಣ ಬಿಸಿ ಬಿಸಿಯಾಗಿಯೇ ಕುಡಿಯುವಂಥದ್ದು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬಾರ್ದು. ಫಸ್ಟು ನಾವು ನೀರನ್ನು ಕುಡಿದು ಆನಂತರ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಈ ಕಾಫಿಯನ್ನು ಕುಡಿಬೇಕು, ತೂಕ ಕಡಿಮೆ ಮಾಡಬೇಕು ಅಂದ್ಕೊಂಡವರು ಮಾತ್ರ. ಹೀಗೆ ಕುಡಿತಾ ಒಂದು ವಾರಗಟ್ಟಲೆ ನೀವು ಕುಡಿತಾ ಬರೋದ್ರಿಂದ ಕಂಟಿನ್ಯೂಸ್ ಆಗಿ ನಿಮ್ಮ ದೇಹದ ತೂಕ ಹೊತ್ತು ಹೊಟ್ಟೆ ಬೊಜ್ಜು ಸಂಪೂರ್ಣವಾಗಿ ಕರಗೋದಕ್ಕೆ ಒಂದು ವಾರದಲ್ಲಿ ನೀವೇ ಡಿಫ್ರೆನ್ಸ್ ನೋಡ್ತೀರಾ. ನಿಮ್ಮ ಹೊಟ್ಟೆ ಭಾಗ ಅನ್ನೋದು ಕಡಿಮೆ ಆಗ್ತಾ ಬರೋದು, ಸ್ಲಿಮ್ ಆಗ್ತಾ ಬರೋದು, ನಿಮಗೆ ಅದರ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಅಷ್ಟು ಒಂದು ಪವರ್ಫುಲ್ಲಾಗಿ ಈ ಬ್ಲ್ಯಾಕ್ ಕಾಫಿ ಅನ್ನೋದು ಹೊಟ್ಟೆ ಬೊಜ್ಜು ಕರಗಿಸೋದಕ್ಕೆ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವಂಥ ಶಕ್ತಿ ಇದರಲ್ಲಿದೆ.
ನೋಡಿದ್ರಲ್ವಾ, ದೇಹದ ತೂಕವನ್ನ ವೆಯ್ಟ್ ಲಾಸ್ ಆಗೋದಕ್ಕೆ ಈ ರೀತಿಯಾದ ಒಂದು ಕಾಫಿನ ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳಿ. ಇದನ್ನ ನಾವು ಬ್ಲ್ಯಾಕ್ ಕಾಫಿ ಅಂತಾನೆ ಕರಿಬೋದು. ಎಷ್ಟೋ ಜನ ವೆಯ್ಟ್ ಲಾಸ್ ಮಾಡೋರು ಈ ರೀತಿಯಾದ ಕಾಫಿಯನ್ನು ಕುಡಿಯೋ ಮುಖಾಂತರ ಬೇಗ ಅಂತ ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ. ಹಾಗೆ ನೀವು ಕೂಡ ನಿಮ್ಮ ಹೊಟ್ಟೆ ಬೊಜ್ಜನ್ನ ಬೇಗ ಅಂತ ಕಡಿಮೆ ಮಾಡ್ಕೊಳ್ಬೇಕಂತಿದ್ರೆ ಇದೊಂದು ಬೆಸ್ಟ್ ಆಗಿರುವಂತ ಒಂದು ಆಪ್ಷನ್ ಅಂತ ಹೇಳ್ತೀನಿ. ಕಾಫಿಯಲ್ಲಿ ಅಷ್ಟು ದೇಹದ ತೂಕವನ್ನ, ಹೊಟ್ಟೆ ಬೊಜ್ಜನ್ನ ಕರಗಿಸುವಂತ ಶಕ್ತಿ ಕಾಫಿ ಪೌಡರ್ ಅಲ್ಲಿ ಇದೆ. ಹಾಗಾದ್ರಿಂದ ಕಾಫಿ ಕುಡಿಯುವವರು ಹಾಲು ಸಕ್ಕರೆನ ಅವಾಯ್ಡ್ ಮಾಡಿ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರುವವರು ಈ ರೀತಿಯಾದ ಬ್ಲ್ಯಾಕ್ ಕಾಫಿಯನ್ನ ಮಾಡ್ಕೊಂಡು ಕುಡಿಯೋ ಮುಖಾಂತರ ನಿಮ್ಮ ದೇಹದ ತೂಕವನ್ನ ನೀವು ಯಾವುದೇ ರೀತಿ ಹೆಚ್ಚು ಖರ್ಚಿಲ್ಲದೆ ಆರಾಮಾಗಿ ಮನೆಯಲ್ಲೇ ಇದನ್ನ ನಿಮ್ಮ ದೇಹದ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಅದ್ರ ಜೊತೆಯಲ್ಲಿ ನೀವು ಅದ್ರ ಜೊತೆಯಲ್ಲಿ ಊಟದಲ್ಲಿ, ಆಹಾರದಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲಿಸುವ ಮುಖಾಂತರ, ಸಿಂಪಲ್ ಆಗಿ ವಾಕಿಂಗ್ ಎಕ್ಸಸೈಸ್ಗಳನ್ನ ಮಾಡುವ ಮುಖಾಂತರ ನಿಮ್ಮ ದೇಹದ ತೂಕವನ್ನ ನೀವು ಕೂಡ ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ದಿನಕ್ಕೆ ಮೂರಿಂದ ನಾಲ್ಕು ಲೀಟರ್ ಆಗುವಷ್ಟು ನೀರನ್ನು ಕುಡ್ಕೊಂಡು ಬನ್ನಿ. ಇದರಿಂದ ನಿಮ್ಮ ದೇಹದ ತೂಕ ಕಡಿಮೆ ಆಗೋದಕ್ಕೆ ಈ ಬ್ಲ್ಯಾಕ್ ಕಾಫಿ ಜೊತೆಯಲ್ಲಿ ಹೆಚ್ಚು ನೀರನ್ನು ಕುಡಿಯೋದ್ರಿಂದನೂ ದೇಹದ ತೂಕ ಅನ್ನೋದು ಬೇಗ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.